ಈ ವಿಡಿಯೋವನ್ನು ನೀವು ನೋಡಿಯೇ ಇರ್ತೀರಿ, ಆದರೂ ನಿಮ್ಮ ಜೊತೆ ಮತ್ತೊಮ್ಮೆ ಹಂಚಿಕೊಳ್ತಾ ಇದ್ದೇನೆ.
ಮೂರು ವ್ಯಕ್ತಿಗಳು ದುಡ್ಡು ಕೊಟ್ಟಿದ್ರು, ಜಮೀರ್ MD, Altaf ಮತ್ತೆ ಸುವೇನ್ ಅಂದ್ಬಿಟ್ಟು. ಅಲ್ತಾಫ್ ಬಂದ್ಬಿಟ್ಟು ತಿಮ್ಮಗೋಡಿ ಅಂತಿದಾರಲ್ಲ, ಅವನ ಆಕ್ಚುಲಿ ಹೆಸರು ಅಲ್ತಾಫ್ ಅಂದ್ಬಿಟ್ಟು. ಅವನು 15 ವರ್ಷದ ಹಿಂದೆನೆ ಇಸ್ಲಾಮಿಗೆ ಕನ್ವರ್ಟ್ ಆಗಿದ್ದಾನೆ. ಅವನು ನಾನು ದುಡ್ಡು ಕೊಡ್ತೀನಿ ಅಂತ ಕರ್ಕೊಂಬಂದ. ಈ ಗಿರೀಶ್ ಮಟ್ಟನ್ ಇದಾನಲ್ಲ, ಅವನು ಹಿಂದೂ ಅಲ್ಲ, ಅವನು ಸುಮಾರು ಒಂದು 20 ವರ್ಷದಿಂದಲೇ ಇಸ್ಲಾಮಿಗೆ ಕನ್ವರ್ಟ್ ಆಗಿದ್ದಾನೆ. ಗುಜರಾತ್ ಮೂಲಕ ಪಾಕಿಸ್ತಾನಕ್ಕೆ ಹೋಗ್ಬಿಟ್ಟು ಅಲ್ಲೋ ಖೋಟಾ ನೋಟ್ ತೊಗೊಂಬಂದು ನಮ್ಗೆ ಕೊಡ್ತಾ ಇದ್ದ. ಕೊಟ್ಟು ನೀವು ಮಾರು ಅಂತ ಹೇಳ್ತಿದ್ದ. ನಾವು ಮಾರಿಲ್ಲ, ಅದಕ್ಕೋಸ್ಕರ ಈ ಪ್ಲಾನ್ ಕೊಟ್ಟ ನಮ್ಗೆ.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಈ ಮಾಸ್ಕ್ ಮ್ಯಾನ್ ಹೇಳಿದ್ದನ್ನ ನಾನು ನಿಮ್ಮ ಜೊತೆ ಮತ್ತೆ ರಿಪೀಟ್ ಮಾಡಲ್ಲ. ಆದರೆ ಯಾಕೆ ಮತ್ತೆ ಮತ್ತೆ ಧರ್ಮಸ್ಥಳ ಪ್ರಕರಣವನ್ನು ಮುಸ್ಲಿಮರಿಗೆ ಕನೆಕ್ಟ್ ಮಾಡಲಾಗ್ತಾ ಇದೆ? ತಿಮರೋಡಿ 15 ವರ್ಷಗಳ ಹಿಂದೆ ಇಸ್ಲಾಂಗೆ ಕನ್ವರ್ಟ್ ಆಗಿದ್ದಾರೆ, ಅವರ ಹೆಸರು ಅಲ್ತಾಫ್ ಎಂದು ಈ ಮಾಸ್ಕ್ ಮ್ಯಾನ್ ಹೇಳ್ತಾ ಇದ್ದಾನೆ. ಮಟ್ಟನ ಹಿಂದೂ ಅಲ್ಲ, 20 ವರ್ಷಗಳ ಹಿಂದೆ ಇಸ್ಲಾಂಗೆ ಕನ್ವರ್ಟ್ ಆಗಿದ್ದಾರೆ, ಗುಜರಾತ್ ಮೂಲಕ ಪಾಕಿಸ್ತಾನಕ್ಕೆ ಹೋಗಿದ್ದಾರೆ ಎಂದೆಲ್ಲ ಈ ಮಾಸ್ಕ್ ಮ್ಯಾನ್ ಹೇಳ್ತಾ ಇದ್ದಾನೆ. ಏನಿದರ ಉದ್ದೇಶ? ಈತ ಹೇಳ್ತಾ ಇರುವುದು ನಿಜವಾ? ಅವರಿಬ್ಬರು ಮುಸ್ಲಿಮರ? ಓರ್ವ ವ್ಯಕ್ತಿ ಮಾಸ್ಕ್ ಹಾಕಿಕೊಂಡು ದಿಢೀರಾಗಿ ಹೀಗೆ ಸಾರ್ವಜನಿಕವಾಗಿ ಘೋಷಿಸಿದ್ರೆ ಅದು ಬೀರುವ ಪರಿಣಾಮ ಏನು? ಈ ಪ್ರಕರಣದ ಹಿಂದೆ ಮುಸ್ಲಿಮರಿದ್ದಾರೆ ಎಂದು ಹೇಳುವ ಉದ್ದೇಶ ಈ ಮಾಸ್ಕ್ ಮ್ಯಾನ್ನದ್ದು ಅನ್ನುವುದು ಸ್ಪಷ್ಟವಾಗತ್ತೆ. ಮುಸ್ಲಿಮರಿಗೆ ಸಂಬಂಧವೇ ಇಲ್ಲದ ಪ್ರಕರಣವನ್ನು ಯಾಕೆ ಮುಸ್ಲಿಮರಿಗೆ ಟಚ್ ಮಾಡಲಾಗ್ತಾ ಇದೆ? ಈ ಪ್ರಕರಣವನ್ನು ಹಿಂದೂ ಮುಸ್ಲಿಂ ಎಂದು ವಿಭಜಿಸುವ ಈ ಸಂಚನ್ನು ಹೆಣೆದವರು ಯಾರು? ಈ ಮಾಸ್ಕ್ ಮ್ಯಾನ್ ಅನ್ನು ಹೀಗೆ ಹೇಳಿಕೆ ಕೊಡುವಂತೆ ಪ್ರಚೋದಿಸಿದವರು ಯಾರು? ಈ ಮಾಸ್ಕ್ನ ಒಳಗಡೆ ಇರುವ ವ್ಯಕ್ತಿ ಯಾರು? ಆತ ಇಂಥ ಹೇಳಿಕೆ ಕೊಡುವಂತೆ ಆಮಿಷ ಒಡ್ಡಲಾಗಿದೆಯಾ? ಬೆದರಿಕೆ ಹಾಕಲಾಗಿದೆಯಾ? ಇನ್ನಾರದೋ ಸೂತ್ರದ ಗೊಂಬೆಯಾಗಿ ಈತ ಹೀಗೆ ಮಾತಾಡ್ತಾ ಇದ್ದಾನ? ಈ video ಸಾರ್ವಜನಿಕವಾಗಿ ಕೊಡುವ ಸಂದೇಶ ಏನು? ಜನಸಾಮಾನ್ಯರು ಈ ಮಾಸ್ಕ್ ಮ್ಯಾನ್ ಹೇಳಿರೋದನ್ನ ನಂಬುವ ಸಾಧ್ಯತೆ ಇಲ್ವೇ? ಮುಸ್ಲಿಮರು ಸಂಚು ಹೆಣೆದಿದ್ದಾರೆ ಎಂದು ಅಂದುಕೊಳ್ಳುವ ಸಾಧ್ಯತೆ ಇಲ್ವೇ? ಈ ಮೊದಲು bjp ಯ ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತು bjp ನಾಯಕ ಅಶ್ವಥ್ ನಾರಾಯಣ ಅವರು ಕೂಡ ಧರ್ಮಸ್ಥಳ ಪ್ರಕರಣಕ್ಕೆ ಮುಸ್ಲಿಂ ಬಣ್ಣವನ್ನು ಕೊಡಲು ಪ್ರಯತ್ನಿಸಿದರು. ಪ್ರಕರಣದ ಹಿಂದೆ ಮುಸ್ಲಿಮರಿದ್ದಾರೆ ಮತ್ತು ಕೇರಳ ಸರ್ಕಾರ ಇದೆ ಎಂದು ಆರ್ ಅಶೋಕ್ ಹೇಳಿದರು.
ಯಾರೋ ಕಾಣದ ಕೈಗಳು ಜಟಿಲ ಮಾಡ್ತಾ ಇದ್ದಾರೆ ಅಷ್ಟೇ, ಜಟಿಲ ಮಾಡ್ತಾ ಇದ್ದಾರೆ. ಈಗ ಆಪಾದನೆ ಮಾಡ್ತಾ ಇರೋನು ಯಾರೋ ಒಬ್ಬ ಮುಸ್ಲಿಮು. ಇದಕ್ಕೆ ಫುಲ್ ಬ್ಯಾಕ್ ಗ್ರೌಂಡು ಕೇರಳ ಸರ್ಕಾರ.
ಇದರ ಹಿಂದೆ PFI ಇದೆ ಎಂದು ಅಶ್ವತ್ಥ ನಾರಾಯಣ ಹೇಳಿದರು.
ಆದ್ರೆ ಇದ್ರ ಹಿಂದೆ ಇರುವಂತ ವ್ಯಕ್ತಿಗಳಿದಾರಲ್ಲ, ಈ PFI, SFI, PFI ಇಂಥ ವ್ಯಕ್ತಿಗಳನ್ನೂ ಆಚೆ ತನ್ನಿ.
ಇದೀಗ ಈ ಇಬ್ಬರನ್ನು ಮೀರಿಸುವಂತೆ ವ್ಯಕ್ತಿಯೋರ್ವನಿಗೆ ಮಾಸ್ಕ್ ಹಾಕಿ ಮುಸ್ಲಿಮರನ್ನು ಸಾರ್ವಜನಿಕವಾಗಿಯೇ ಕಟಕಟೆಯಲ್ಲಿ ನಿಲ್ಲಿಸಲಾಗಿದೆ. ತಿಮರೋಡಿ ಮತ್ತು ಮಟ್ಟಣ್ಣ ಎಂಬವರು ಸೌಜನ್ಯ ಪರ ಹೋರಾಟದಲ್ಲಿ ಕಾಣಿಸಿಕೊಂಡವರು. ಈ ಮಾಸ್ಕ್ ಮ್ಯಾನ್ ಅದನ್ನು ಹೇಳದೇ ಇದ್ರೂ ಆ ಎರಡೂ ಹೆಸರುಗಳು ಗುರುತಿಸಿಕೊಂಡಿರುವುದು ಈ ಹೋರಾಟದಲ್ಲಿ.
ಇತ್ತೀಚಿನ ತಲೆಬುರುಡೆ ಪ್ರಕರಣದ ಮಾಸ್ಕ್ ಮ್ಯಾನ್ನ ವಿಷಯದಲ್ಲೂ ಇವರಿಬ್ಬರ ಹೆಸರು ತಳಕು ಹಾಕೊಂಡಿದೆ. ಇದೀಗ ಈ ಮಾಸ್ಕ್ ಮ್ಯಾನ್ ಅವರಿಬ್ಬರನ್ನು ಮುಸ್ಲಿಂ ಎಂದು ಹೇಳ್ತಾ ಇದ್ದಾನೆ. ಈ ಮೂಲಕ ಪ್ರಕರಣವನ್ನು ಹಿಂದೂ ಮುಸ್ಲಿಂ ಎಂದು ವಿಭಜಿಸುವುದಕ್ಕೆ ಪ್ರಯತ್ನಿಸ್ತಾ ಇದ್ದಾನೆ. ಮುಸ್ಲಿಮರ ವಿರುದ್ಧ ಹಿಂದೂ ಸಮುದಾಯವನ್ನು ಪ್ರಚೋದಿಸ್ತಾ ಇದ್ದಾನೆ. ಈ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಸಮಾಜದ ಶಾಂತಿ ಕದಡುವುದಕ್ಕೆ ಪ್ರಯತ್ನಿಸುವವರನ್ನು ಕಟಕಟೆಯಲ್ಲಿ ನಿಲ್ಲಿಸಬೇಕು. ಧರ್ಮಸ್ಥಳ ಪ್ರಕರಣದಲ್ಲಿ ಮುಸ್ಲಿಂ ಸಮುದಾಯದ ಮೌಲ್ವಿಯಾಗಲಿ, ವಿದ್ವಾಂಸರಾಗಲಿ ಅಥವಾ ಪ್ರಮುಖ ಧಾರ್ಮಿಕ ಸಂಘಟನೆಗಳ ಮುಖಂಡರಾಗಲಿ ಕಾಣಿಸಿಕೊಂಡೇ ಇಲ್ಲ. ಮುಸ್ಲಿಂ ಸಮುದಾಯದ ಅಭಿಪ್ರಾಯವನ್ನು ಅಧಿಕೃತವಾಗಿ ವ್ಯಕ್ತಪಡಿಸುವ ಸ್ಥಾನದಲ್ಲಿರುವ ಕಾಜಿ ಕೂಡ ಈ ಬಗ್ಗೆ ಏನನ್ನೂ ಹೇಳಿಲ್ಲ. ಮುಸ್ಲಿಂ ಸಮುದಾಯ ಇಡೀ ಹೋರಾಟದಲ್ಲಿ ಎಲ್ಲೂ ಮುಂಚೂಣಿಯಲ್ಲಿ ಭಾಗಿಯೇ ಆಗಿಲ್ಲ. ಮುಸ್ಲಿಂ ಸಮುದಾಯದ ಯಾವ ಧಾರ್ಮಿಕ ಸಂಘಟನೆಗಳು ಈ ವಿಷಯದಲ್ಲಿ ಮಧ್ಯಪ್ರವೇಶಿಸಿಯೂ ಇಲ್ಲ. ಆದರೂ ಮುಸ್ಲಿಮರನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವ ಪ್ರಯತ್ನಗಳು ಪದೇ ಪದೇ ನಡೀತಾ ಇರೋದಕ್ಕೆ ಇದರ ಹಿಂದೆ ಯಾರಿದ್ದಾರೆ? ಮುಸ್ಲಿಮರನ್ನು ಈ ಪ್ರಕರಣಕ್ಕೆ ಹೇಗಾದರೂ ಎಳೆದು ತರಬೇಕು ಎಂದು ಸಂಚು ಪರದೆಯ ಹಿಂದೆ ನಡೀತಾ ಇದೆಯಾ? ಈ ಪ್ರಕರಣವನ್ನು ಹಿಂದೂ ಮುಸ್ಲಿಂ ಆಗಿ ಪರಿವರ್ತಿಸುವ ಷಡ್ಯಂತ್ರ ನಡೆದಿದೆಯಾ? ಅದರ ಭಾಗವಾಗಿಯೇ ಈ ಮಾಸ್ಕ್ ಮ್ಯಾನ್ ಹೀಗೆ ಕಾಣಿಸಿಕೊಂಡಿದ್ದಾನ. ಮುಸ್ಲಿಮರು ಯಾವ ಕಾರಣಕ್ಕೂ ಇಂತಹ ವಿಡಿಯೋಗಳಿಂದ ಪ್ರಚೋದಿತರಾಗಬಾರದು. ಈ ಪ್ರಕರಣವನ್ನು SIT ತನಿಖೆ ನಡೆಸ್ತಾ ಇದೆ, ಸರ್ಕಾರ ಇದೆ, ನ್ಯಾಯಾಂಗ ಇದೆ, ಅವುಗಳೇ ಇದನ್ನು ನೋಡಿಕೊಳ್ಳಿ. ಮುಸ್ಲಿಮರ ಎಂಟ್ರಿ ಆದರೆ ಇಡೀ ಪ್ರಕರಣಕ್ಕೆ ಕೋಮು ಬಣ್ಣವನ್ನು ಹಚ್ಚಬಹುದು ಮತ್ತು ಸಮಾಜವನ್ನು ಹಿಂದೂ ಮುಸ್ಲಿಂ ಆಗಿ ವಿಭಜಿಸಬಹುದು ಅನ್ನುವುದು ಕೆಲವರ ಸಂಚು. ಈ ಸಂಚನ್ನು ಭೇದಿಸುವ ಕೆಲಸವನ್ನು ಸರ್ಕಾರ ಮಾಡಲಿ. ಮುಸ್ಲಿಮರನ್ನು ವಿನಾಕಾರಣ ಅಪರಾಧಿಗೊಳಿಸುವವರನ್ನು ಬಂಧಿಸಿ ತನಿಖೆ ನಡೆಸಲಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.